ಬಾಳೆಹಣ್ಣು ಬೇಕಮ್ಮ? ಬಾಳೆಹಣ್ಣು ದಪ್ಪರ್ ಬಾಳೆಹಣ್ಣು ಬೇಕಾ, ಕರೆ ಬಾಳೆಹಣ್ಣು ಬೇಕಾ, ಬಿಳೆ ಬಾಳೆಹಣ್ಣು ಬೇಕಾ? ಯಾವ ಬಾಳೆಹಣ್ಣು ಬೇಕು ಹೇಳ್ರಿ, ಕೊಡ್ತೀನಿ.
ಯಪ್ಪ ಬೇಡ ಮರಯ್ಯ, ನಿಂದು ಗಿಡ್ಡ ಇರ್ಬೇಕು ಬಾಳೆಹಣ್ಣು ಅಂತೀನಿ. ಅತ್ತಗ ನಾವ್ಯಾರ ಮಾಡ್ಲು ಯಪ್ಪ.
ನೋಡ್ರಿ ಅಪ್ಪ,
ಅಂದಂಗೆ ಬಾಳೆಹಣ್ಣು ಮರನ್ನೇ, ನಿನ್ನ ಬಾಳೆಹಣ್ಣು ಎಷ್ಟು ರೇಟು?
ನನ್ನ ಬಾಳೆಹಣ್ಣ ನಿನಗಾದ್ರೆ 3/4 ರೂಪಾಯಿ ನೋಡು.
ರೇಟ್ ಎಷ್ಟು? 3/4 ರೂಪಾಯಿ. ಯವ್ವ ಯವ್ವ ಯವ್ವ, ಏ ಕಬರ್ಗೇಡಿ, ನಾನು ಬಾಳೆಹಣ್ಣು ಬಗ್ಗೆ ಕೇಳಿದ್ರೆ ನೀನ್ ಎಲ್ಲೆಲ್ಲ ಹೋಗಕತ್ತಿ, ಎಲ್ಲ ನೆಟ್ಟು ಬಾಳೆಹಣ್ಣು ಬಗ್ಗೆ ಮಾತಾಡು ಅಂತೀನಿ.
ಬಾಳೆಹಣ್ಣಿನ ಬಗ್ಗೆ ಮಾತಾಡ್ತಿದ್ದೀನಲ್ಲಿ.
ಎಷ್ಟು ಉದ್ದಂದು? ಉದ್ದದ್ದು ಎಷ್ಟು ಬಾಳೆಹಣ್ಣು? ಉದ್ದ ಉದ್ದ
ಬಾಳೆಹಣ್ಣು ಉದ್ದ ಇದೇ ಉದ್ದ ನೋಡ್.
ಯವ್ವ, ಎಲ್ಲ ಕೆಟ್ಟೋಗೈತಿ,
ಯಾಕೆ ಕೆಟ್ಟಾಗೈತೆ?
ಆಯ್ಸೋಗಿರೋ ವಾಸನೆ ಬರಕತ್ತೈತಿ.
ಏ ಕರ್ಬಾಟ ಮಿಷಿನ್ ಹೋಗತ್ತಲ್ಲ.
ನಾ ಯಾಕ್ ತಿನ್ಲಿ ಅದನ್ನ?
ಏ ಹುಡುಗಿ, ನಿನ್ನ ಬಾಳೆಹಣ್ಣಿನ ರೇಟು?
ಏ ನಿನ್ನ ಬಾಳೆಹಣ್ಣು ನನ್ನ ಹತ್ರ ಇಲ್ಲಪ್ಪ.
ನನ್ನ ಬಾಳೆಹಣ್ಣಲ್ಲಿ ನಿನ್ನ ಬಾಳೆಹಣ್ಣಿಲ್ಲ ಅನ್ಕ. ಈ ಕಡೆಗೆ ಬಾ. ಏ ಹುಡುಗಿ, ನನ್ನ ನನ್ನ ಆ ರೀತಿ ಬಾಳೆಹಣ್ಣ ಅಂತ ಕರಿಬೇಡ.
ಯಾರಪ್ಪ ಹುಡುಗ?
ನಮ್ಮಮ್ಮ ನಮ್ಮಪ್ಪ ನನಗೆ 20 ಸೇರು ಗುಗ್ರಿ ಹಾಕಿ ಹೆಸರಿಟ್ಟಿದ್ದಾರೆ. ಹೆಸರು ಗುಟ್ಟ ಕರಿ. ಅದೇನಪ್ಪ ಅಂದ್ರೆ ಬಾಳೆಹಣ್ಣಿನ ಬಾಲು.
ಏನಪ್ಪ ಅಂದ್ರೆ ಬೇಡ ಮಾರೋ ಬ್ಯಾಡೋ.
ನೋಡ ಹುಡುಗಿ, ನನ್ನ ಹತ್ರ ಒಂದು 3/4 ರೂಪಾಯಿ ಹಣ್ಣೈತೆ.
ಹೇಳಪ್ಪ. 3/4 ರೂಪಾಯಿ,
2 ತಗೊಂಡ್ರೆ 3 ರೂಪಾಯಿ, 3 ತಗೊಂಡ್ರೆ 4 ರೂಪಾಯಿ.
3 ರೂಪಾಯಿ, 4 ರೂಪಾಯಿ. ಯಪ್ಪ ಅವಲ್ಲ, ನಿನ್ನ ಅಳಸು ಅಲ್ಲ, ನಿನ್ನ ಅಳಸು ಹೋಗಿರೋ ಬಾಳೆಹಣ್ಣು ಯಾರು ತಗೋತಾರ?
ನಿನಗಾದ್ರೆ ಎಲ್ಲ ಫ್ರೀ ಕೊಡ್ತ ನೋಡು. ಏ ಅಳಿಸಾಗಿಲ್ಲ ಮಾರೈತಿ ನೋಡಿ.
ಬ್ಯಾಡಪ್ಪ, ಎಲ್ಲ ಮೆತ್ತಗಾಗಿ ಬಿಟ್ಟೈತಿ. ಯಾರ್ಯಾರು ಹಿಂಡಿದ್ರು ಏನೇನು ಮಾಡಿದ್ರು.
ನೋಡ ಹುಡುಗಿ, ನನ್ನ ಬಾಳೆಹಣ್ಣು ಎಲ್ಲಂದ್ರೆ ಅಲ್ಲೇ ತೋರ್ಸಕ್ ಆಗಲ್ಲ.
ನಿನ್ನ ಬಾಳೆ ಏ ಆಗಲ್ಲ.
ಬಾ, ನಾನಂತ ಕರ್ಕೊಂಡ್ ಹೋಗ್ತೇನೆ. ನೋಡಿದ್ರೆ ಬೆಚ್ಚಿ ಬಿದ್ದು ಬಿಡ್ತೀನಿ ನನ್ನ ಬಾಳೆಹಣ್ಣು.
ಏ ಕಬರ್ಗೇಡಿ
ಇದು ಕಲರ್ ಐತೆ, ಇದಕ್ಕಿನ್ನ ಕಲರ್ ಐತೆ, ತೋರಿಸ್ತೀನಿ ಬಾ.
ಅಬ್ಬ, ಅದು ಕಲರ್ ಏನಿರಲ್ಲ, ಎಲ್ಲಾರ್ದು ಹೆಂಗಿರುತ್ತೋ ಹಂಗೆ ಇರ್ತತಿ.
ಇಲ್ಲವಾ, ನನ್ ಶೇಪ್ ಐತೆ
ಏ ಅದೆಲ್ಲ ಇರ್ಲಿ, ನಿನ್ನ ನಾ ಹುಡುಗಿ ಗಿಡಿಗೆ ಅಂತೆಲ್ಲ ಕರಿಬೇಡಪ್ಪ, ಇವಾಗ ಕುಂತಿರೋ ಮಂದಿ ತಪ್ಪು ತಿಳ್ಕೊಂತಾರ ಅಂತೀನಿ.
ನೋಡ್ರಪ್ಪ. ಇಂತರ ಏನ್ ಹೇಳ್ತ್ರಿ? ಆ ಹುಡುಗಿನ ಹುಡುಗಿ ಅಂತ ಇನ್ನೇನಲ್ಲಕ್ಕಾಗತ್ತಲೆ?
ಏ ನನ್ನ ಹೆಸರು ಏನು ಅಂದ್ರೆ ಶೈಲಜ ಅಂತ.
ಆ
ನೀನು ಇಲ್ಲ ಕೊಂತರ ಮಂದಿ ಮತ್ತೆ ನೀನು ಪ್ರೀತಿಯಿಂದ ಶೈಲು ಅಂತ ಕರೆದ್ರೆ ಸಾಕು ಅಂತೀನಿ.
ಓ ನನ್ನ ಶೈಲು, ಬಿಡಬೇಡ ಎಲ್ಲಂದ್ರೆ ಅಲ್ಲೇ ರೈಲು.
ನಾ ಬಿಟ್ಟಿಲ್ಲಂತ ಇಲ್ಲವ.
ಆ
ಅದೆಲ್ಲ ಇರ್ಲಪ್ಪ, ಬಾಳೆಹಣ್ಣನ್ನ ಕತ್ಲೆ ಕೋಣಕ್ ತೋರಿಸ್ತೀನಿ ಅಂದಲ್ಲ, ಅದನ್ನ ಇಲ್ಲಿ ತೋರ್ಸಕ್ ಆಗಂಗಿಲ್ಲೇನು?
ಹೇಗಪ್ಪ ಹೇಳಿ ಇವಳಿಗೆ ಅರ್ಥ ಮಾಡ್ಸೋದ್ ಹೆಂಗೆ?
ಆ ನಿನ್ನ ಬಾಯಿಂದ.
ಬಾಯಿಂದ ನಾನೆಲ್ಲಿ ಇಷ್ಟ ಹೇಳ್ತಿರೋದು ನಿನಗೆ.
ಅಯ್ಯಯ್ಯೋ, ಆಗವಲ್ದು.
ಇರ್ಲಿ ಬಿಡು ಶೈಲು, ನನ್ನ ಹತ್ರ ಒಂದು 3.75 ರೂಪಾಯಿ ಬಾಳೆಹಣ್ಣು ಐತೆ, ಬೇಕು ಅಂದ್ರೆ ನಿನಗಾದ್ರೆ ಕಮ್ಮಿ ಕೊಡ್ತೀನಿ ಬಾ.
ನಾನು ಎಲ್ಲಿಗೆ ಬರ್ಬೇಕು?
ಬಾ ಕೊಡ್ತೀನಿ.
ಏ, ಛೇ! ಇಲ್ಲ, ತೆಗೆದು ತೋರ್ಸು ಅಂತೀನಿ.
ಲೇ ಶೈಲು, ಇದೇ ಸಂತೋಷದಾಗೆ ಒಂದು ಚಿಲಿಪಿಲಿ ಸಾಂಗ್ ಆಡ್ಬಿಡಂ ಬಾರೆ.
ಓ, ನೀನು ಬಾಳೆಹಣ್ಣು ತಂದ್ರೆ ಸಂತೋಷಕ್ಕೆ.
ತಾಳವಾ ಕೊಡ್ತ.
ಏ, ಬೇಡಪ್ಪ. ಅಲ್ಲ ಕೊಡ.
ಕುಣಿತಾಳ ನೋಡ ಬಾರಿ, ಎಬ್ಬಿಸಿ ತೋರಿಸುತ್ತಾಳು ಗಗರಿ, ಹುಡುಗರು ಹೋಗ್ಯವ ಅವ್ವಾರಿ. ಬಾದಾಮಿ ಜಾತ್ರೆ ಮಾಡೋಣ ಖಾತ್ರಿ, ಬರಬೇಕು ನೀರಾತ್ರಿ. ಬಾದಾಮಿ ಜಾತ್ರೆ ಮಾಡೋಣ ಖಾತ್ರಿ, ಬರಬೇಕು ನೀರಾತ್ರಿ. Nataka ಮಾಡುವ ಪೋರಿ ಕುಣಿತಾಳ ನೋಡ ಪಾರಿ, Nataka ಮಾಡುವ ಪೋರಿ ಕುಣಿತಾಳ ನೋಡ ಪಾರಿ, ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯವ ಅವ್ವಾರಿ. ಬಾದಾಮಿ ಜಾತ್ರೆ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. ಬಾದಾಮಿ ಜಾತ್ರೆ ಮಾಡೋಣ ಖಾತ್ರಿ, ಬರಬೇಕ ನೀ ರಾತ್ರಿ. Nataka ಮಾಡುವ ಪೋರಿ ಕುಣಿತಾಳ ನೋಡ ಪಾರಿ ಪಾರಿ ಪಾರಿ.
ಎತ್ತ ಕಾಣುವಂಗ ಮಿಂಚಿಂಗ ನೆಸ್ತ, ಮೇಕಪ್ ಮಾಡಿಕೊಂಡು ಕಾಣ್ತೀಯ ನೈಸ. ಮಂದಿಸ ಹುಡುಗನ ಜೋಡಿ ಡ್ಯಾನ್ಸಿಂಗ, ಸ್ಟೇಜ ಮ್ಯಾಲ ಹುಡುಗ ಒಡದಂಗ. ಹುಡುಗರು ನೋಡಿ ಆಗ್ಯಾವ ಔಸ, ಗೊತ್ತ ನೋಡ ನೀ ಬಂದ ಚಾನ್ಸ. ಹುಡುಗರು ನೋಡಿ ಆಗ್ಯಾವ ಔಸ, ಗೊತ್ತ ನೋಡ ನೀ ಬಂದ ಚಾನ್ಸ. ಸುತ್ತಮುತ್ತ ಹಳ್ಳ್ಯಾಗ ಹುಡುಗಿ ನನ್ನ ಹೆಸರ ಫೇಮಸ. ರಾತ್ರಿ ಬೆಳತನ Nataka ನಾವು ಮಾಡೋಣ ಐಕ್ಲಾಸ. ರಾತ್ರಿ ಬೆಳತನ Nataka ನಾವು ಮಾಡೋಣ ಐಕ್ಲಾಸ. Nataka ಮಾಡುವ ಸೌದತ್ತಿ ಜಾತ್ರೆಗ ಭೇಟಿ ಆಗ್ಯಾಳೋ, ಮಂದ್ಯಾಗ ನಿಂತು ಸಿಗ್ನಲ್ ಕೊಡ್ತಾಳೋ. ನವಿಲಿ ನಂಗ ನಡ್ಕೋತ ಬರ್ತಾಳೋ, ಕೋಗಿಲೆಯಂಗ ಕೂಗಿ ಕರಿತಾಳೋ. ಜಡಿಗಿ ಹಾಕೊಂಡ ಮಲ್ಲಿಗೆ ಹೂವ ತಲಿಗಿ ಹಾಕ್ಯಾಳ ಕೆಂಪನಮವ್ವ. ಜಡಿಗಿ ಹಾಕೊಂಡ ಮಲ್ಲಿಗೆ ಹೂವ ತಲಿಗಿ ಹಾಕ್ಯಾಳ ಕೆಂಪನಮವ್ವ. ನಿಮ್ಮಪ್ಪ ನನಗ ಸ್ವಾದರಮ, ನಿನ್ನ ಮ್ಯಾಲ ಹುಡುಗಿ ನನ್ನ ಜೀವ. ದುಂಡನ ಗಲ್ಲದ ಹುಡುಗಿ ನನ್ನ ಕಣ್ಣಾಗ ನಟ್ಟಾಳೋ. ದುಂಡನ ಗಲ್ಲದ ಹುಡುಗಿ ನನ್ನ ಕಣ್ಣಾಗ ನಟ್ಟಾಳೋ. Nataka ಮಾಡುವ ಪೋರಿ ಕುಣಿತಾಳ ದೋಸ್ತ ಪಾರಿ. Nataka ಮಾಡುವ ಪೋರಿ ಕುಣಿತಾಳ ನೋಡ ಪಾರಿ. ಬಿಟ್ಟು ತೋರಿಸುತ್ತಾಳೋ ಹುಡುಗರು ಆಗ್ಯಾವ ಅವ್ವಾರಿ. ಲ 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 ಲ.